ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 6ನೇ ತರಗತಿ ಗಣಿತ ವಿಷಯ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ 6ನೇ ತರಗತಿ ಸಂಕಲನಾತ್ಮಕ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆಯನ್ನು ನೋಡೋಣ ಬನ್ನಿ. ಸರಿಯಾದ ಉತ್ತರಗಳನ್ನು ಆರಿಸಿ ಬರೀರಿ ಎಂದರೆ 1 ಬಿಲಿಯನ್ ಅಂದರೆ ಎಷ್ಟು? ಬಿಟ್ಟ ಸ್ಥಳ ತುಂಬಬೇಕು ನೀವು. ಸರಿಯಾದ ಯಾವುದಾಗುತ್ತಲ್ಲ ಅದನ್ನೇ ಇಲ್ಲಿ ಬರಿಬೇಕು. 3, 6, 0, 2, 4 ಈ ಅಂಕಿಗಳನ್ನು ಬಳಸಿ 5 ಅಂಕಿ ಅತ್ಯಂತ ದೊಡ್ಡ ಸಂಖ್ಯೆ ಬರಿಬೇಕು. ಕೇವಲ 2 ಅಪವರ್ತನಗಳನ್ನು ಹೊಂದಿರುವ ಡ್ಯಾಶ್ ಸಂಖ್ಯೆಗಳನ್ನು ಕರೆಯುತ್ತಾರೆ. ಭಾಜ್ಯ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆಗಳು, ಸಮ ಸಂಖ್ಯೆಗಳು, ಬೆಸ ಸಂಖ್ಯೆಗಳು. 0ಯನ್ನು ಒಳಗೊಂಡಿರುವ ಸಂಖ್ಯೆಗಳ ಗಣ ಯಾವುದು? ಇಲ್ಲಿ ಕೂಡ ಬರಿಬೇಕಾಗತ್ತೆ. 3 ಮತ್ತು 9 ಎರಡರಿಂದಲೂ ಭಾಗವಾಗುವ ಸಂಖ್ಯೆ ಅದು. ಚತುರ್ಭುಜ ಬಾಹುಗಳನ್ನು ಹೊಂದಿರುವ ಒಂದು ಬಹುಭುಜಾಕೃತಿಯಾಗಿದೆ. ಇವುಗಳ ಅತ್ಯಂತ ದೊಡ್ಡ ಪೂರ್ಣಾಂಕ. ಎರಡು ಬಾಹುಗಳು ಸಮ ಇರುವ ತ್ರಿಭುಜ ಹೊಂದಿಸಿ ಬರೆಯಿರಿ. ಇಲ್ಲಿ 13ನೇ ಕ್ವಶನ್, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ ಅಂದಿದ್ದಾರೆ. ನೋಡ್ಬೋದು ನೀವು. ಇದು ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, 10 ಲಕ್ಷ ಆದಮೇಲೆ ಏನು ನೀವು ಬರಿಬೇಕು ಅದನ್ನು. ಕೋಟಿನೇನಿಲ್ಲ. ಈ ಥರ ಪ್ರತಿಯೊಂದು ಲೆಕ್ಕಗಳನ್ನು ನೀವೇ ಮಾಡಬೇಕು. ಮಾಡಿ ಇಲ್ಲಿ ಅಲ್ಪ ವಿರಾಮ ಹಾಕಿಲ್ಲ ಅಂದಿದ್ದಾರೆ. 3 ಸಂಖ್ಯೆ ಆದಮೇಲೆ ಅಲ್ಪ ವಿರಾಮ, ಬಿಡಿ 10, 100 ಆದಮೇಲೆ ಕಾಮ, ಸಾವಿರ ಸ್ಥಾನ ಬರ್ಕೊಳ್ಳಿ, ನಾವು ಕಾಮ ಹಾಕಲೇಬೇಕು. ಸಾವಿರ ಸ್ಥಾನ ಆದಮೇಲೆ 2 ಸಂಖ್ಯೆ ಬಿಟ್ಟು ಈ ಥರ ಕಾಮ ಹಾಕಿಲ್ಲ, ನೀವು ಅದನ್ನು ಕಂಡುಹಿಡಿದು ಇಲ್ಲಿ ವಿಸ್ತಾರ ರೂಪ ಕೊಟ್ಟಿದ್ದಾರೆ, ಅದನ್ನು ಮಾಡಬೇಕು. ಇನ್ನು ಕೆಳಗಿನ ವಕ್ರರೇಖೆ ತೆರೆದ ಅಥವಾ ಆವೃತಗಳನ್ನಾಗಿ ವಿಂಗಡಿಸಿ. ತೆರೆದದ್ದು ಯಾವದಾವ, ಒಳಗೆ ಮುಚ್ಚಿರುವಂಥವು ಯಾವದಾವ ಅನ್ನು ನೀವು ಬರಿಬೇಕು. ಇನ್ನು ಕೆಳಗಿನ ಸಮಸ್ಯೆ ಬಿಡಿಸ್ರಿ. ಒಂದು ಶಾಲೆಯಲ್ಲಿ 4 ದಿನಗಳ ಪುಸ್ತಕ ಪ್ರದರ್ಶನ ನಡೆದಿತ್ತು. ಟಿಕೆಟ್ ಕೌಂಟರ್ ಮೊದಲ ದಿನ, ಎರಡನೇ, ಮೂರನೇ ಮತ್ತು ನಾಲ್ಕನೇ ದಿನ ಕ್ರಮವಾಗಿ ಅಂದರೆ ಇಷ್ಟ ಟಿಕೆಟು ಮಾರಾಟ. ಆ 4 ದಿನ ಮಾರಾಟವಾದ ಒಟ್ಟು ಟಿಕೆಟ್ಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಎಂದಿದ್ದಾರೆ. ಇಲ್ಲಿ ಉತ್ತರ ಪತ್ರಿಕೆ ನೋಡ್ಬೋದು, 18ನೇ ಮಠ ಇದೆ. ಇಲ್ಲಿ ವಿಡಿಯೋ ಸ್ಪೀಡ್ ಆದರೆ ಪಾಸ್ ಮಾಡಿ ಮಾಡಿ ನೀವು ಇವನ್ನ ಪ್ರತಿಯೊಂದು ಒಂದು ಪ್ರಶ್ನೆಗೆ ಒಂದು ಉತ್ತರ ಇದ್ದೇ ಇರುತ್ತೆ. ನೀವು ಸ್ವತಃ ಮಾಡಿ ಆಮೇಲೆ ಉತ್ತರ ನಿಮ್ಮದು ತಪ್ಪಾಗಿದ್ದಲ್ಲಿ ಆದರೆ ಉತ್ತರನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಮಾಡುತ್ತಿರುವಂಥ ವಿಡಿಯೋ. ನಿಜವಾಗ್ಲೂ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮಗೂ ಕೂಡ ಹೊಸ ಹೊಸ ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಕೂಡ ಸಿಗುತ್ತೆ. Thank you, ಧನ್ಯವಾದಗಳು.